ಒಂದು ಗ್ಲುಕೋಮಾ ಕತೆ. ಪುಟ್ಟ ಆರವ್ ತನ್ನ ಅಜ್ಜ ಶ್ರೀಶರ್ಮಾ ಅವರೊಂದಿಗೆ ಸಮಯ ಕಳೆಯಲು ಇಷ್ಟಪಡುತ್ತಿದ್ದನು. ಪ್ರತಿದಿನ ಸಂಜೆ ಅವರು ಉದ್ಯಾನವನದಲ್ಲಿ ಕುಳಿತು ಪಕ್ಷಿಗಳು ಮತ್ತು ಸೂರ್ಯಾಸ್ತ ಸಮಯವನ್ನು ವೀಕ್ಷಿಸುತ್ತಿದ್ದರು. ಆದರೆ ಇತ್ತೀಚೆಗೆ ಆರವ್ ವಿಚಿತ್ರವಾದದ್ದನ್ನು ಗಮನಿಸಿದ್ದ. ಅಜ್ಜ ಕೆಲವೊಮ್ಮೆ ವಸ್ತುಗಳನ್ನು ಗಮನಿಸುತ್ತಿರಲಿಲ್ಲ. ಒಂದು ದಿನ ಅವರು ಮಾರುಕಟ್ಟೆಗೆ ನಡೆದುಕೊಂಡು ಹೋಗುತ್ತಿದ್ದಾಗ ಅಜ್ಜ ಬೈಸಿಕಲ್ಗೆ ಹೊಡೆದುಕೊಂಡರು. ಅಜ್ಜ, ನೀವು ನೋಡ್ಲಿಲ್ವೇ? ಆರವ್ ಚಿಂತೆಯಿಂದ ಕೇಳಿದ. ಅಜ್ಜ ನಿಟ್ಟುಸಿರು ಬಿಟ್ಟರು. ನಾನು ನೋಡಿದೆ, ಆದರೆ ಕೊನೆಯ ಸೆಕೆಂಡಿನಲ್ಲಿ ಮಾತ್ರ. ಇದು ಇತ್ತೀಚೆಗೆ ಬಹಳಷ್ಟು ನಡೆಯುತ್ತಿದೆ. ನನ್ನ ದೃಷ್ಟಿಯ ಬದಿಯಲ್ಲಿರುವ ವಸ್ತುಗಳು ಕಣ್ಮರೆಯಾಗುತ್ತಿದೆ. ವೈದ್ಯರಾದ ಆರವ್ ಅವರ ತಾಯಿ ಇವರ ಸಂಭಾಷಣೆಯನ್ನು ಕೇಳಿದರು. ಅಪ್ಪ, ಇದು ಗ್ಲುಕೋಮಾದಂತೆ ತೋರುತ್ತದೆ. ನೀವು ತಕ್ಷಣ ನಿಮ್ಮ ಕಣ್ಣುಗಳನ್ನು ಪರೀಕ್ಷಿಸಬೇಕು. ಆಸ್ಪತ್ರೆಯಲ್ಲಿ ಕಣ್ಣಿನ ವೈದ್ಯರು ವಿವರಿಸಿದರು. ಗ್ಲುಕೋಮಾವು ಕಣ್ಣಿನ ನರವನ್ನು ಹಾನಿಗೊಳಿಸುವ ಕಣ್ಣಿನ ಕಾಯಿಲೆಯಾಗಿದೆ. ಬಹುತೇಕ ಸಾರಿ ಕಣ್ಣಿನ ಒತ್ತಡ ಕಾರಣವಾಗಿರುತ್ತದೆ. ಇದು ನಿಧಾನವಾಗಿ ದೃಷ್ಟಿ ಕದಿಯುತ್ತದೆ. ಇದಕ್ಕೆ ದೃಷ್ಟಿ ಕಳ್ಳ ಎಂದೇ ಕರೆಯುತ್ತಾರೆ. ಇದು ಬದಿಗಳಿಂದ ಪ್ರಾರಂಭಿಸುವುದರಿಂದ ಅನೇಕ ಜನರು ಅದನ್ನು ಗಮನಿಸುವುದಿಲ್ಲ. ಅಜ್ಜ ಆಶ್ಚರ್ಯಚಕಿತರಾದರು. ಆದರೆ ನನಗೆ ಯಾವುದೇ ನೋವು ಇಲ್ವಲ್ಲ? ಗ್ಲುಕೋಮಾವನ್ನು ದೃಷ್ಟಿಯ ಕಳ್ಳ ಎಂದೇ ಕರೆಯುತ್ತಾರೆ. ಜನರು ಇದನ್ನು ಗಮನಿಸುವ ಹೊತ್ತಿಗೆ ಹೆಚ್ಚಿನ ದೃಷ್ಟಿ ಆಗಲೇ ಕಳೆದು ಹೋಗಿರುತ್ತದೆ. ಆದರೆ ನಾವು ಅದನ್ನು ಮೊದಲೇ ಕಂಡುಹಿಡಿದರೆ ದೋಷ ಮುಂದುವರಿಯುವುದನ್ನು ತಡೆಯಬಹುದು. ಅಜ್ಜ ಅದೃಷ್ಟಶಾಲಿ, ಅವರು ಸಮಯಕ್ಕೆ ಸರಿಯಾಗಿ ಬಂದಿದ್ದರು. ಕಣ್ಣಿನ ಒತ್ತಡವನ್ನು ನಿಯಂತ್ರಿಸಲು ವೈದ್ಯರು ಅವರಿಗೆ ಕಣ್ಣಿನ ಡ್ರಾಪ್ಸ್ಗಳನ್ನು ಕೊಟ್ಟರು. ಇಂದಿನಿಂದ ನಿಮ್ಮ ದೃಷ್ಟಿಯನ್ನು ರಕ್ಷಿಸಲು ನೀವು ನಿಯಮಿತವಾಗಿ ತಪಾಸಣೆಗಳನ್ನು ಮಾಡಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಎಲ್ಲರಿಗೂ ಒಂದು ಪಾಠ. ಆ ಸಂಜೆ ಅಜ್ಜ ಮತ್ತೆ ತೋಟದಲ್ಲಿ ಆರವ್ ಜೊತೆ ಕುಳಿತು ಪಕ್ಷಿಗಳನ್ನು ನೋಡುತ್ತಿದ್ದರು. ನಾನು ಈ ಸುಂದರ ನೋಟವನ್ನು ಬಹುತೇಕ ಕಳೆದುಕೊಳ್ಳುತ್ತಿದ್ದೆ ಆರವ್. ನನ್ನ ಕಣ್ಣುಗಳನ್ನು ಮೊದಲೇ ಪರೀಕ್ಷಿಸಿದ್ದರೆ ಚೆನ್ನಾಗಿರುತ್ತಿತ್ತು. ಈಗ ಬುದ್ಧಿವಂತನಾದ ಆರವ್ ನಗುತ್ತಾ ತನ್ನ ಅಜ್ಜನ ಕಡೆಗೆ ತಿರುಗಿದನು. ಅಜ್ಜ, ಕುಟುಂಬದ ಪ್ರತಿಯೊಬ್ಬರಿಗೂ ಅವರ ಕಣ್ಣುಗಳನ್ನು ಪರೀಕ್ಷಿಸಲು ಹೇಳೋಣ. ಮೂಕಕಳ್ಳ ಬೇರೆಯವರ ದೃಷ್ಟಿಯನ್ನು ಕದಿಯಲು ನಾವು ಬಿಡಬಾರದು.
ಓಕೆ, ನಮಸ್ಕಾರ. ನಾನು ಡಾಕ್ಟರ್ ಚೇತನಾ ಟಿ ನಾಯ್ಕ್, karthik netralayaದಲ್ಲಿ ಕೆಲಸ ಮಾಡುವ ಗ್ಲಾಕೋಮಾ ತಜ್ಞೆ. ನಾವು ಮಾರ್ಚ್ ಒಂಬತ್ತರಿಂದ ಹದಿನೈದನೇ ತಾರೀಕುವರೆಗೂ ಗ್ಲಾಕೋಮಾ ಸಪ್ತಾಹವನ್ನು ಆಚರಿಸುತ್ತಿದ್ದೇವೆ. ಈಗ ಗ್ಲಾಕೋಮಾ ಅಂದ್ರೆ ಏನು? ಕಣ್ಣಿನ ನರ, ಅಂದ್ರೆ ಕಣ್ಣಿನಿಂದ ಮಿದುಳಿಗೆ ಹೋಗುವಂತ ನರದ ತೊಂದರೆಯಾಗುವುದನ್ನ ನಾವು ಗ್ಲಾಕೋಮಾ ಅಂತ ಹೇಳ್ತೇವೆ. ಇದನ್ನು ಸರಿಯಾದ ಸಮಯದಲ್ಲಿ ನೋಡಿಕೊಂಡು ಚಿಕಿತ್ಸೆ ಪಡೆಯದಿದ್ದಲ್ಲಿ ದೃಷ್ಟಿದೋಷ ಆಗುವುದು ಖಂಡಿತ. ಹಾಗಾದರೆ ಗ್ಲಾಕೋಮಾ ಯಾರಿಗೆಲ್ಲ ಬರ್ಬೋದು? ಅರವತ್ತು ವಯಸ್ಸು ಮೇಲ್ಪಟ್ಟಿದ್ದವರಿಗೆ, ಕುಟುಂಬದಲ್ಲಿ ಯಾರಿಗಾದರೂ ಗ್ಲಾಕೋಮಾ ಇದ್ದಲ್ಲಿ ಅಥವಾ ಸ್ಟಿರಾಯ್ಡ್ ಅಂತಹ ಮಾತ್ರೆಯನ್ನು ಸೇವಿಸುತ್ತಿದ್ದಲ್ಲಿ ಅಥವಾ ಕಣ್ಣಿಗೆ ಯಾವುದೇ ರೀತಿಯಾದ ಪೆಟ್ಟು ಬಿದ್ದಲ್ಲಿ ಹಾಗೂ ಶುಗರ್ ಮತ್ತು ಬಿ ಪಿ ಇದ್ದವರಿಗೆ ಗ್ಲಾಕೋಮಾ ಬರುವ ಸಾಧ್ಯತೆ ಹೆಚ್ಚು. ಈ ಗ್ಲಾಕೋಮಾದ ಲಕ್ಷಣಗಳೇನು? ಗ್ಲಾಕೋಮಾದಲ್ಲಿ ಯಾವುದೇ ರೀತಿಯ ಲಕ್ಷಣಗಳು ಇರುವುದಿಲ್ಲ. ಆದ್ದರಿಂದ ಇದನ್ನ ದೃಷ್ಟಿಕಳ್ಳ ಎಂದೇ ಕರೀತೇವೆ. ಇದು ಕಂಡು ಹಿಡಿಯುವಷ್ಟರಲ್ಲಿ ಸಾಕಷ್ಟು ಕಣ್ಣಿನಲ್ಲಿ ಡ್ಯಾಮೇಜ್ ಆಗಿರೋದ್ರಿಂದ ಇದು ಎಷ್ಟು ಬೇಗ ನಾವು ತಪಾಸಣೆ ಮಾಡಿ ಚಿಕಿತ್ಸೆ ಪಡೆದುಕೊಳ್ತೀವೋ ಅಷ್ಟು ಒಳ್ಳೆಯದು. ಸೊ ಈಗ ಗ್ಲಕೋಮಾವನ್ನು ಹೇಗೆ ಕಂಡುಹಿಡಿಯುವುದು? ಕಣ್ಣಿನ ತಪಾಸಣೆ, ಕಾಲ ಕಾಲಕ್ಕೆ ಕಣ್ಣಿನ ತಪಾಸಣೆ ಮತ್ತು ಕಣ್ಣಿನ ಇಂಟ್ರಾಆಕ್ಯುಲರ್ ಪ್ರೆಷರ್ ಚೆಕ್ ಮಾಡೋದ್ರಿಂದ ಮತ್ತೆ ಕಣ್ಣಿನ ಸುತ್ತ ದೃಷ್ಟಿ ಅಂದರೆ ವಿಜುವಲ್ ಫೀಲ್ಡ್ ಅನಲೈಸರಿಂದ ಸುತ್ತ ದೃಷ್ಟಿ ಚೆಕ್ ಮಾಡುವುದರಿಂದ ಮತ್ತು ಕಣ್ಣಿನ ಸ್ಕ್ಯಾನ್ಸ್ ಮಾಡುವುದರಿಂದ ಗ್ಲಾಕೋಮಾವನ್ನು ಕಂಡುಹಿಡಿಯಬಹುದು. ಗ್ಲಾಕೋಮಾಗೆ ಏನು ಚಿಕಿತ್ಸೆ? ಗ್ಲಾಕೋಮಾನ ಚಿಕಿತ್ಸೆ ಅಂದರೆ ಕೆಲವಿನ ಕೆಲವು ಕಣ್ಣಿನ ಡ್ರಾಪ್ಸ್ಗಳು ಮತ್ತು ಮಾತ್ರೆಗಳು ಹಾಗೆ ಲೇಸರ್ಸ್ ಮತ್ತು ಶಸ್ತ್ರಚಿಕಿತ್ಸೆ ಗ್ಲಾಕೋಮಾಗೆ ಮಾಡ್ಬೋದು. ಇವೆಲ್ಲವೂ ಕಣ್ಣಿನ ಪ್ರೆಷರ್, ಇಂಟ್ರಾಕ್ಯುಲರ್ ಪ್ರೆಷರ್ನ ಕಡಿಮೆ ಮಾಡಿ ದೃಷ್ಟಿದೋಷ ಮುಂದುವರಿಯುವುದನ್ನು ತಡೆಯುತ್ತದೆ. ಈ ಗ್ಲಾಕೋಮಾವನ್ನು ಗುಣಪಡಿಸಬಹುದಾ ಅಂತ ಕೇಳ್ಬೋದು ನೀವು. ಗ್ಲಾಕೋಮಾವನ್ನು ಗುಣಪಡಿಸಲು ಕಂಪ್ಲೀಟ್ಲಿ ಗುಣಪಡಿಸುವುದು ಆಗೋದಿಲ್ಲ, ಆದರೆ ಈ ಕಾಯಿಲೆಯನ್ನು ನಿಗಾ ಇಡುವುದರಿಂದ ಮುಂದಿನ ದೃಷ್ಟಿ ದೋಷವನ್ನು ತಡೆಯಬಹುದು. ಆದರೆ ಗ್ಲಾಕೋಮಾವನ್ನು ತಡೆಗಟ್ಟಬಹುದಾ? ಇಲ್ಲ, ಗ್ಲಾಕೋಮಾವನ್ನು ತಡೆಗಟ್ಟಲಾಗುವುದಿಲ್ಲ. ಆದರೆ ಸರಿಯಾದ ಟೈಮಲ್ಲಿ ಇದಕ್ಕೆ ಚಿಕಿತ್ಸೆ ತೆಗೆದುಕೊಂಡಲ್ಲಿ ಇದನ್ನು ತಡೆಗಟ್ಟಬಹುದು. ಅಂದರೆ ಮುಂದಿನ ದೃಷ್ಟಿದೋಷವನ್ನು ತಡೆಗಟ್ಟಬಹುದು. ಗ್ಲಾಕೋಮಾದಿಂದ ದಿನನಿತ್ಯದ ಕೆಲಸಕ್ಕೆ ತೊಂದರೆ ಆಗ್ಬೋದಾ ಅಂತ ಕೇಳ್ಬೋದು. ಮೊದಲ ಮೊದಲಿಗೆ ಇದು ತೊಂದರೆ ಆಗೋದಿಲ್ಲ, ಆದರೆ ಕಾಯಿಲೆ ಮುಂದುವರೆದಲ್ಲಿ ದೃಷ್ಟಿದೋಷದಿಂದ ದಿನನಿತ್ಯದ ಕೆಲಸಕ್ಕೂ ಪ್ರಾಬ್ಲಮ್ ಆಗಬಹುದು. ಅಂದರೆ ಇದು ನಾವು ಓದೋದಕ್ಕೆ, ಡ್ರೈವಿಂಗ್ ಮಾಡೋದಕ್ಕೆ ಆ್ಯಂಡ್ ಡೈಲಿ ಆ್ಯಕ್ಟಿವಿಟೀಸ್ಗೆಲ್ಲ ಪ್ರಾಬ್ಲಮ್ ಆಗ್ಬೋದು.